ನಮಸ್ಕಾರ ಸ್ನೇಹಿತರೆ, News Info Master Kannada ವಾಹಿನಿಗೆ ಆತ್ಮೀಯ ಸ್ವಾಗತ. ಅಕ್ಕಿ, ಬೇಳೆ, ಉಪ್ಪು, ಸಕ್ಕರೆ ಇವೆಲ್ಲ ದಿನ ಬಳಕೆ ವಸ್ತುಗಳು. ಇದಿಲ್ಲದೆ ಇದ್ದರೆ ದಿನ ಪ್ರಾರಂಭ ಆಗೋದೇ ಇಲ್ಲ. ದಿನಸಿ ಪದಾರ್ಥದಷ್ಟೇ ಇಂಪಾರ್ಟೆಂಟ್ ಆಗಿರೋ ಇನ್ನೊಂದು ವಸ್ತು ಅಂದರೆ ಪೆಟ್ರೋಲ್ ಮತ್ತು ಡೀಸೆಲ್. ಇದಂತೂ ಎತ್ತಿನ ಗಾಡಿ ಕಾಲ ಅಲ್ವೇ ಅಲ್ಲ. ಬೆಂಗಳೂರಿನ ಟ್ರಾಫಿಕ್ನಲ್ಲಿ ಸೈಕಲ್ ಓಡಿಸ್ಕೊಂಡೇ ಜೀವನ ಮಾಡ್ತೀನಿ ಅನ್ನೋದು ಬಹಳ ಕಷ್ಟದ ಮಾತು. ಕರೆಂಟು ನೀರಷ್ಟೇ ಮುಖ್ಯ ಈ ಪೆಟ್ರೋಲ್ ಮತ್ತು ಡೀಸೆಲ್ಲು. ಅರೆ, ಅದಕ್ಕೇನು ಬರ, ದುಡ್ಡು ಕೊಟ್ಟರೆ ಧಾರಾಳವಾಗಿ ಸಿಗ್ತಾ ಇದೆಯಲ್ಲ ಅಂತ ನಿಮಗನ್ನಿಸ್ಬೋದು. ಹೌದು, ದಾರಿಗೊಂದು ಪೆಟ್ರೋಲ್ ಬಂಕ್ ಇದೆ ನಿಜ. ಆದರೆ ಆ ಪೆಟ್ರೋಲ್ ಬಂಕ್ಗಳಲ್ಲಿ ಸುರಿಯುವಂಥ ಪೆಟ್ರೋಲ್ ಡೀಸೆಲ್ ನಿಜಕ್ಕೂ ಪ್ಯೂರ್ ಆಗಿದೆಯಾ ಅಂತ ನಿಮಗೆ ಗ್ಯಾರಂಟಿ ಇದೆಯಾ? ಹ್ಞೂ ಎಸ್, ವಿಷಯಕ್ಕೆ ಬಂದು ನೇರವಾಗಿ ನಿಮಗೆ ಈ ವಿಚಾರದ ಬಗ್ಗೆ ಹೇಳಬೇಕು ಅಂತಂದರೆ ಇದು ಕಲಬೆರಕೆ ಸಮಾಚಾರ ಕಣ್ರಿ. ಅಕ್ಕಿನಲ್ಲಿ ಕಲ್ಲು, ಹಾಲಲ್ಲಿ ನೀರು, ಕಾಫಿ ಪುಡಿನಲ್ಲಿ ಹುಣಸೆ ಬೀಜದ ಪುಡಿ ಮಿಕ್ಸ್ ಮಾಡಿರೋ ಹಾಗೆ ಪೆಟ್ರೋಲ್ ಡೀಸೆಲ್ನಲ್ಲೂ ಕಲಬೆರಕೆ ಹಾವಳಿ ತಪ್ಪಿದ್ದಲ್ಲ. ಲಾಭದ ಆಸೆ ಮನುಷ್ಯರಿಗಲ್ಲದೆ ಮೃಗಕ್ಕಿರುತ್ತಾ ಹೇಳಿ? ಪೆಟ್ರೋಲ್ ಡೀಸೆಲ್ನಲ್ಲಿ ಎಗ್ಗಿಲ್ಲದೆ ಸೀಮೆ ಎಣ್ಣೆ ಸುರಿದು ಮೋಸ ಮಾಡ್ತಾ ಇದ್ದಾರೆ ಅಂತ ಸಾಕಷ್ಟು ಕಂಪ್ಲೇಂಟ್ ಬಂದಿದೆಯಂತೆ. ಈಗಾಗಲೇ ಕರ್ನಾಟಕದಲ್ಲಿ ಕಲಬೆರಕೆ ತೈಲದ ಜಾಡು ಹಿಡಿದು ಆರು ಬಂಕ್ಗಳ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದ್ದಾರಂತೆ ಒ ಎಂ ಸಿ ಅಧಿಕಾರಿಗಳು. ಅಂದಹಾಗೆ ಈ ಒ ಎಂ ಸಿ ಅಂತಂದರೆ ಏನು ಅಂತ ಅಂದ್ಕೊಂಡ್ರಾ? Oil marketing company. ಇದನ್ನು ಸ್ವಲ್ಪ ಸ್ವಚ್ಛ ಕನ್ನಡದಲ್ಲಿ ಬಿಡಿಸಿ ಹೇಳೋದಾಗಿದ್ದರೆ ತೈಲ ಮಾರುಕಟ್ಟೆ ಕಂಪನಿ ಅಂತ ಹೇಳ್ಬೋದು. ಇವಕ್ಕೆ ದೂರು ಬಂದಿದೆಯಂತೆ. ಸ್ವತಃ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವಾಲಯ ಹೇಳ್ಕೊಂಡಿರೋ ಹಾಗೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸುಮಾರು ಮೂರು ಲಕ್ಷದ ನಾಲ್ಕು ಸಾವಿರದ ಇನ್ನೂರ ಅರವತ್ನಾಲ್ಕು ದೂರುಗಳು ಬಂದಿದೆಯಂತೆ ಪೆಟ್ರೋಲ್ ಮತ್ತು ಡೀಸೆಲ್ನಲ್ಲಿ ಕಲಬೆರಕೆ ಇದೆ ಅಂತ. ಇದರಲ್ಲಿ ರಾಜಸ್ಥಾನ ಮತ್ತು ಉತ್ತರ ಪ್ರದೇಶಕ್ಕೆ ಫಸ್ಟ್ ರ್ಯಾಂಕ್ ಅಂತೆ. ಅಲ್ಲಿ ಈಗಾಗಲೇ ಸುಮಾರು ಮೂವತ್ತಾರು ಪೆಟ್ರೋಲ್ ಬಂಕ್ಗಳನ್ನು ಅದರ ಲೈಸೆನ್ಸನ್ನು ರದ್ದು ಮಾಡಿದಾರಂತೆ. ಎರಡು ಲಕ್ಷದ ಹದಿನೆಂಟು ಸಾವಿರದ ನೂರ ಅರವತ್ತಾರು ಬಂಕ್ಗಳ ವಿರುದ್ಧ ಕ್ರಮ ತಗೊಂಡಿದ್ದಾರಂತೆ. ಸೊ ನೀವು ಹಾಕ್ಸೋ ಸೊ ನೀವು ಹಾಕ್ಸುವಂಥ ಪೆಟ್ರೋಲ್ ಕಲಬೆರಕೆದ ಅಥವಾ ಶುದ್ಧವಾಗಿರೋದಾ ಅಂತ ಮೊದಲು ಅಲರ್ಟ್ ಆಗಿ. ಯಾಕೆ ಅಂತಂದರೆ ನೀವು ಕೊಡೋ ದುಡ್ಡಿಗೆ ಮೋಸ ಆಗಬಾರ್ದಲ್ವಾ? ಇನ್ನು ಪೆಟ್ರೋಲ್ಗೆ ಸೀಮೆ ಎಣ್ಣೆ ಮಾತ್ರ ಅಲ್ಲ, ಅನಧಿಕೃತ ಇಂಧನ ಖರೀದಿ ಮಾಡಿ, ಅಂದರೆ ಸ್ವಲ್ಪ ಮಟ್ಟಿಗೆ ಕಳಪೆ ಗುಣಮಟ್ಟದ ಇಂಧನನ ಮಿಕ್ಸ್ ಮಾಡ್ತಾರೆ. ಸೊ ನೀವು ಆದಷ್ಟು ಸಲ ಎಲ್ಲಿ ನಿಮಗೆ ಹೆಚ್ಚು ನಂಬಿಕೆ ವಿಶ್ವಾಸ ಇರುತ್ತೋ ಅಂಥ ಕಡೆ ಮಾತ್ರ ರೆಗ್ಯುಲರ್ ಆಗಿ ಪೆಟ್ರೋಲ್ ಹಾಕಿಸಿ. ಸುಮ್ಮನೆ ಸಿಕ್ಕ ಸಿಕ್ಕಿದ ಕಡೆ ಎಲ್ಲ ಪೆಟ್ರೋಲನ್ನು ಹಾಕ್ಸೋಕೆ ಹೋಗಬೇಡಿ. ಹಾಗೆ ನಮ್ಗೆ ಹೇಗೆ ಗೊತ್ತಾಗುತ್ತೆ ಇದು ಪೆಟ್ರೋಲ್ ಒಳ್ಳೇದಾ ಅಥವಾ ಕಲಬೆರಕೆದಾ ಅಂತ ನಿಮ್ಗೆ ಯೋಚನೆ ಬರಬಹುದು. ಕಲಬೆರಕೆ ಆದರೆ ಬಣ್ಣದಲ್ಲಿ ವ್ಯತ್ಯಾಸ ಇರುತ್ತೆ, ಇದನ್ನು ನೀವು ಈಸಿಯಾಗಿ ಚೆಕ್ ಮಾಡಬಹುದು. ಮತ್ತೊಂದು ಟಿಪ್ಸ್ ಏನಪ್ಪ ಅಂತಂದರೆ, ಈ ಪೆಟ್ರೋಲ್ ಅಥವಾ ಡೀಸೆಲ್ ಕಲಬೆರಕೆ ಆಗಿದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದಕ್ಕೆ ಫಿಲ್ಟರ್ ಪೇಪರ್ ಅಂತ ಒಂದು ಸಿಗುತ್ತೆ. ಆ ಫಿಲ್ಟರ್ ಪೇಪರ್ ತೊಗೊಂಡು ಅದರ ಮೇಲೆ ಪೆಟ್ರೋಲ್ ಅಥವಾ ಡೀಸೆಲ್ನ ನಾಲ್ಕೈದು ಹನಿನ ಹಾಕಿ, ಆ ಫಿಲ್ಟರ್ ಪೇಪರ್ ಪೇಪರ್ ಮೇಲೆ ಹಾಕಿರುವಂಥ ಪೆಟ್ರೋಲ್ ಅಥವಾ ಡೀಸೆಲ್ ಸಂಪೂರ್ಣವಾಗಿ ಹೀರ್ಕೊಂಡು ಯಾವುದೇ ಕಲೆ ಪೇಪರ್ ಮೇಲೆ ಉಳಿದಿಲ್ಲ ಅಂತಂದರೆ ಅದು ಶುದ್ಧವಾದ ಪೆಟ್ರೋಲ್ ಅಥವಾ ಡೀಸೆಲ್ ಅಂತ ಅರ್ಥ. ಇನ್ ಕೇಸ್ ಅದರ ಮೇಲೆ ಕಲೆ ಉಳಿತೋ ಕಲಬೆರಕೆ ಪಕ್ಕಾ ಆಗಿದೆ ಅಂತಲೇ ಅರ್ಥ. ಸೊ ಫ್ರೆಂಡ್ಸ್, ಪ್ಲೀಸ್ ಮೋಸ ಹೋಗಬೇಡಿ. ಈ ಒಂದು ಮಾಹಿತಿ ನಮ್ಮ News Info Master Kannada ವಾಹಿನಿಯ ವೀಕ್ಷರಿ ವೀಕ್ಷಕರಿಗೋಸ್ಕರ ಎಕ್ಸ್ಕ್ಲೂಸಿವ್ ಆಗಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಒಂದು ಅಮೂಲ್ಯವಾದ ಕಮೆಂಟ್ನ ನಮಗೆ ತಿಳಿಸಿ. ಹಾಗೆ ಸದಾ ನೋಡ್ತಾ ಇರಿ ನಮ್ಮ News Info Master Kannada ವಾಹಿನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.